ನಾವು ಇವತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಇವತ್ತು ನಾವು ಎರಡು ಗ್ರಾಮ ಸಭೆನ ನಾವು ಹಮ್ಮಿಕೊಂಡಿದ್ವಿ. ಅದು ಯಾಕೆ ಹಮ್ಮಿಕೊಂಡಿದ್ವಿ ಅಂದರೆ, ಈಗ ನಮಗೆ ತುರ್ತಾಗಿ ಈ ನಿವೇಶನ ರಹಿತರದ್ದು ಪಟ್ಟಿ ಇದೆ ಆನ್ಲೈನಲ್ಲಿ. ಆ ಪಟ್ಟಿಯಂತೆ ನಾವು ಏನು ಮಾಡಬೇಕಾದ್ರೆ, ಯಾರು ನಿವೇಶನ ರಹಿತರು ಅರ್ಹರಿರ್ತಾರೋ ಅವ್ರಿಗೆ ನಾವು ಗುರುತಿಸಿ ಫಲಾನುಭವಿಗಳನ್ನು ನಾವು ಅನುಮೋದನೆಗೆ ಕಳಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಅದನ್ನು ನಾವು ಇವತ್ತು ಗ್ರಾಮ ಸಭೆಯಲ್ಲಿ ತುರ್ತಾಗಿ ಹಮ್ಮಿಕೊಂಡಿದ್ವಿ. ಆಮೇಲೆ ಪಿ ಎಮ್ ಎ ಜಿ ಯೋಜನೆ ಯೋಜನೆಯಲ್ಲಿ ಆ ಗ್ರಾಮಗಳಲ್ಲೂ ಕೂಡ ಯಾರ್ಯಾರು ಬಡಬಗ್ಗರು ನಿವೇಶನ ಇಲ್ಲೋ ಮನೆ ಇಲ್ಲೋ ಅವರು ಕೂಡ ಅರ್ಜಿಗಳು ಹಾಕ್ಕೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ನಾವು ತೊಗೊಂಡಿದ್ವಿ. ಮತ್ತು ನರೇಗಾ ಯೋಜನೆಯಲ್ಲಿ ಫಲಾನುಭವಿಗಳು ಕೆಲವೊಂದು ಜನ ಬಿಟ್ಟೋಗಿದ್ರು, ನಮಗೂ ಅಹವಾಲು ಬರ್ತಾಯಿತ್ತು, ಅಂಥವ್ರನ್ನು ಕೂಡ ನಾವು ಇಲ್ಲಿ ಇವತ್ತು ಫಲಾನುಭವಿಗಳನ್ನ ತೊಗೊಂಡಿದ್ವಿ. ಈ ಥರ ಇಲಾಖೆಗಳದ್ದು ಸಾಕಷ್ಟು ಯೋಜನೆಗಳಿದ್ದು ಅದನ್ನು ನಾವು ಈ ಥರ ಗ್ರಾಮ ಸಭೆಗಳು ಮಾಡೋ ಮುಖಾಂತರ ನಾವು ಅವ್ರ ಫಲಾನುಭವಿಗಳನ್ನ ಆಯ್ಕೆ ಮಾಡೋದಕ್ಕೆ ನಾವು ವಿಶೇಷ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಸೊ ಮತ್ತು ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳೆಯರಿಗಾಗಿ ಮಹಿಳೆಯರ ಗ್ರಾಮ ಸಭೆಯನ್ನು ಕೂಡ ಮಾಡಬೇಕು ಅಂತ ಸರ್ಕಾರ ಸುತ್ತೋಲೆ ಇದೆ. ಆ ಸುತ್ತೋಲೆ ನಿಟ್ಟಿನಲ್ಲಿ ನಾವು ವಿಶೇಷವಾಗಿ ದೇವನಗುಂದಿ ಗ್ರಾಮ ಪಂಚಾಯತಿಯಲ್ಲಿ ವಿನೂತವಾಗಿ ಮಾಚ ಮಾಡಬೇಕು ಅಂತೇಳಿ ಗ್ರಾಮಗಳಲ್ಲಿ ನಾವು ಕ್ರೀಡಾ ಗ್ರಾಮೀಣ ಕ್ರೀಡೆಗಳನ್ನು ಹಮ್ಮಿಕೊಂಡಿದ್ವಿ. ಏಳು ಥರ ಕ್ರೀಡೆಗಳನ್ನ ಹಮ್ಮಿಕೊಂಡಿದ್ವಿ. ಒಂದು ಏನು ಮ್ಯೂಸಿಕಲ್ ಚೇರ್ ಇರ್ಬೋದು, ಅದು ಸ್ಪೂನು ನಡಿಗೆ ಇರ್ಬೋದು, ಮತ್ತು ವಾಕ್ ಸ್ಪೀಡ್ ವಾಕ್ ಇರ್ಬೋದು, ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನೀವು ನೋಡಿದ್ರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಇವರೆಲ್ಲರೂ ಅಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಫಸ್ಟು ಸೆಕೆಂಡು ತರ್ಡ್ ಪ್ರೈಸ್ಗಳ ತೊಗೊಂಡು ಇವತ್ತು ಬಂದಿದ್ದಾರೆ. ಅವ್ರಿಗೂ ಪ್ರೈಸನ್ನು ಕೊಡ್ತಾ ಇದ್ದೀವಿ. ಮತ್ತು ಮಹಿಳೆಯರ ಹಕ್ಕುಗಳ ಬಗ್ಗೆಯೂ ಕೂಡ ವಿವರಣೆ ನೀಡೋಕ್ಕೆ ನೋಡಲ್ ಅಧಿಕಾರಿಗಳು ಬಂದಿದ್ದಾರೆ. ಎಲ್ಲ ಮಾಹಿತಿ ನೀಡಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಿರ್ಬೋದು, ಮತ್ತು ವರದಕ್ಷಿಣೆ ಕಿರುಕುಳಗಳಿರ್ಬೋದು, ಬಾಲ್ಯ ವಿವಾಹಗಳು, ಇಂಥವೆಲ್ಲನೂ ಈ ಭಾಗದಲ್ಲಿ ಕಮ್ಮಿಯಾಗಿ ಮಹಿಳೆಯರು ಕೂಡ ಸ್ವತಂತ್ರವಾಗಿ ಆ ಏನು ಸಂವಿಧಾನಾತ್ಮಕವಾಗಿ ಅವ್ರಿಗೆ ಮೀಸಲಾತಿ ಸಿಕ್ಕಿದೋ ಅದರಡಿಯಲ್ಲಿ ಅವರು ಮುಕ್ತವಾಗಿ ಎಲ್ಲರೂ ಕೂಡ ಭಾಗವಹಿಸಲಿ ಅಂತೇಳಿ. ಮತ್ತು ಸರ್ಕಾರದ ಯೋಜನೆಗಳು ಕೂಡ ಇದ್ದಾವೆ. ಸರ್ಕಾರ ಯೋಜನೆ ಮಹಿಳೆಯರಿಗೆ ಏನೇನು ತಲುಪಬೇಕು, ಏನು ಸ್ವಸಹಾಯ ಸಂಘದಲ್ಲಿ ಬಡ್ಡಿ ಸಾಲಗಳಿರ್ಬೋದು, ಅದ್ರ ಬಗ್ಗೆ ಕೂಡ ಅರಿವು ಕೊಡ್ತಾ ಇದ್ದೀವಿ. ಮತ್ತು ಸರ್ಕಾರ ಯೋಜನೆಗಳಾದಂಥ ಶಕ್ತಿ ಯೋಜನೆ ಇರ್ಬೋದು, ಮತ್ತು ಇದು ಏನು ಅನ್ನಭಾಗ್ಯ ಯೋಜನೆ ಇರ್ಬೋದು, ಮತ್ತು ದುಡ್ಡು ಬರ್ತದಲ್ಲ ನಾವು ಹಾಂ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು. ಆ ಯೋಜನೆಗಳಲ್ಲೆಲ್ಲ ಫಲಾನುಭವಿಗಳಲ್ಲಿ ವ್ಯತ್ಯಾಸಗಳಾಗಿರ್ತವೆ. ಕೆಲವು ಅಕೌಂಟ್ಗಳಿಗೆ ಹೋಗಿರಲ್ಲ, ಅದೆಲ್ಲನೂ ಅಮೌಂಟ್ಗಳು ಯಾರ್ಯಾರು ಬಂದಿಲ್ಲ ಅದೆಲ್ಲನೂ ಈ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ ಅದನ್ನೆಲ್ಲ ಸರಿಪಡಿಸೋ ಕಾರ್ಯಕ್ರಮ ಇವತ್ತು ದೇವನಗುಂದಿಯಲ್ಲಿ ಗ್ರಾಮ ಪಂಚಾಯತ್ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಕಾರ್ಯಕ್ರಮ ತುಂಬ ವಿವರಣೆ ನಡೀತದೆ, ನಮಗಂತೂ ಖುಷಿ ಇದೆ. ತುಂಬ ಧನ್ಯವಾದಗಳು.
ಈ ದಿನ ದೇವನಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾಯಿದ್ದೀರಿ. ನಮ್ಮ ಮಹಿಳಾ ದಿನಾಚರಣೆ ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ನಮ್ಮ ದೇವನಗುಂದಿ ಗ್ರಾಮಕ್ಕೆ ಸೇರಿದ ಹತ್ತು ಹಳ್ಳಿಗಳಲ್ಲಿ ಎಲ್ಲ ಮಹಿಳೆಯರನ್ನು ಕರೆದು ಮಹಿಳೆಯರಿಗೆ ಇವತ್ತು ಇವತ್ತೊಂದು ದಿನ ಅವ್ರಿಗೆಲ್ಲ ಗೇಮ್ಸ್ ಎಲ್ಲ ಆಡಿಸಿ ಅವರಿಗೆ ಪ್ರೈಸಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ತುಂಬ ಅದ್ಧೂರಿಯಾಗಿ ನಾವು ಇವತ್ತು ಪಂಚಾಯಿತಿಯಲ್ಲಿ ಕಾರ್ಯಕ್ರಮ ಅಂದ್ಕೊಂಡಿದ್ದೀರಿ. ಇದಕ್ಕೆ ಸಹಕರಿಸಿದಂಥ ನಮ್ಮ ಎಲ್ಲ ಪಂಚಾಯಿತಿ ಸದಸ್ಯರಿಗೆ, ಗ್ರಾಮಸ್ಥರಿಗೆ, ಎಮ್ ಬಿ ಕೆ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ ಅವ್ರಿಗೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ತಿಳಿಸ್ತೀನಿ.
ಗ್ರಾಮ ಸಭೆಯಲ್ಲಿ ಏನು ಚರ್ಚೆ ಆಯ್ತು?
ಗ್ರಾಮ ಸಭೆಯಲ್ಲಿ ಇವತ್ತು ಗ್ರಾಮ ಸಭೆ ಏನು ಅಂತ ಮಹಿಳಾ ಗ್ರಾಮ ಸಭೆ ಅಂತ ಮಾಡಿದ್ದೀರಿ. ಗ್ರಾಮ ಸಭೆಯಲ್ಲಿ ಮಹಿಳೆಯರು ಅವ್ರದ್ದು ಏನಿದೆ ಅದರದ ಅವ್ರೇನು ಕೇಳಿದ್ದಾರೆ ನಮಗೆ ಅದ್ರ ಬಗ್ಗೆ, ಹಾಗೂ ಇವತ್ತು ಏನು ನಮ್ಮದು ಪಂಚಾಯಿತಿಯಲ್ಲಿ ಯಾವ್ದ್ಯಾವ್ದು ಕಾರ್ಯಕ್ರಮಗಳಿದೆ, ನರೇಗಾ ಇರ್ಬೋದು, ಆಮೇಲೆ ಇವತ್ತು ಆಶ್ರಯ ವಸತಿ ಯೋಜನೆಯಲ್ಲಿ ಫಲಾನುಭವಿಗಳ ಆಯ್ಕೆ ಇರ್ಬೋದು, ಅದ್ರ ಬಗ್ಗೆ ಚರ್ಚೆ ನಡೆಸಿದ್ದೀವಿ.
ಮಹಿಳೆ ಪ್ರಮುಖ ಬೇಡಿಕೆ ಏನು?
ಮಹಿಳೆ ಪ್ರಮುಖ ಬೇಡಿಕೆ ಅವರಿಗೆ ಇನ್ನೂ ಹೆಚ್ಚಿನ ಅನುಕೂಲಗಳನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹ ಕೊಡ್ತೀವಿ.
ಇವತ್ತು ದೇವನಗುಂದಿ ಪಂಚಾಯತಿನಲ್ಲಿ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ತುಂಬ ಸಂತೋಷ ಆಯಿತು. ಬಂದಿರೋ ಎಂ ಬಿ ಕೆ ಕಾರ್ಯಕರ್ತರು, ಆಶಾ ವರ್ಕರ್ಸು ಎಲ್ಲರಿಗೂ ತುಂಬ ಧನ್ಯವಾದಗಳು. ಪ್ರೋಗ್ರಾಮ್ ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದೀರಿ, ತುಂಬ thanks.
ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ ಮೇಡಮ್ ಇವತ್ತು ಯಾವ ಯಾವ ಗ್ರಾಮ ಪಂಚಾಯತಿಲೂ ಮಾಡಿಲ್ಲ.
ಇಲ್ಲ ಸರ್, ವಿಶೇಷ ಮಹಿಳಾ ದಿನಾಚರಣೆ ಅಂತಲೇ ಮಾಡ್ತಾ ಇರೋದು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಮಾಡಿಸ್ಬೇಕು ಅಂತ.
ಅಂತಾರಾಷ್ಟ್ರೀಯ ಮಾಡಿಸ್ಬೇಕು ಅಂತಲೇ ಮಾಡಿ.
ಜೊತೆಗೆ ಗ್ರಾಮ.
ನಮಸ್ಕಾರ. ಇವತ್ತಿನ ದಿನ ಅಂದರೆ ಮಹಿಳಾ ದಿನಾಚರಣೆ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಾ ಇದ್ದಾರೆ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಸೇರಿ ತುಂಬ ಸಹಕಾರ ಕೊಟ್ಟಿದ್ದಾರೆ. ಮತ್ತು ಗ್ರಾಮ ಪಂಚ ನಮ್ಮ ಗ್ರಾಮ ಪಂಚಾಯತಿನಲ್ಲಿರುವ ಎಲ್ಲ ಮಹಿಳೆಯರಿಗೂ ಎಲ್ಲರ ಪರವಾಗಿನೂ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಸೊ ಇದೇ ರೀತಿ ಇನ್ನೂ ಮುಂದಿನ ಕ ವರ್ಷದಲ್ಲಿ ಮಹಿಳಾ ದಿನಾಚರಣೆ ಇನ್ನೂ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊತೀನಿ.
ನಮಸ್ಕಾರ, ನನ್ನ ಹೆಸರು ರತ್ನ ಅಂತ, ದೇವನಗಂಜಿ ಗ್ರಾಮ ಪಂಚಾಯತ್ ಸದಸ್ಯರು. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಈ ಸರಿ ಮಹಿಳಾ ದಿನಾಚರಣೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದೀವಿ. ಈ ಮೂಲಕ ನಾನು ಕೆಲವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗಂದರೆ ನಮ್ಮ ಪುರುಷ ಸದಸ್ಯರಿಗೆ. ನಾವು ಮಹಿಳಾ ದಿನಾಚರಣೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರ ಪುರುಷ ಸದಸ್ಯರೆಲ್ಲರೂ ಒಮ್ಮತವಾಗಿ ಆಯ್ತಮ್ಮ ಮಾಡಿರಿ, ನಾವು ಹಿಂದೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಮಹಿಳೆಯರ ಕಡೆಯಿಂದನೂ ನಾವು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀವಿ.